ಹಲೋ ಮಲ್ನಾಡ್, ನಮಸ್ತೆ ಸ್ನೇಹಿತರೆ. ನಾನಿವತ್ತು ಈ ನರ್ಸರಿ ಮಾಡಿ ಗಿಡಗಳು ಅಥವಾ ಸಸಿಗಳನ್ನ ಬೆಳೆದು ರೈತರಿಗೆ ಕೊಡ್ತಕ್ಕಂಥ ಜನ ಯಾರಿದ್ದಾರೆ ಅವರಿಗೆ ಅನುಕೂಲವಾಗುವಂತಹ ಒಂದು ವಿಡಿಯೋನ ಮಾಡಿದ್ದೀನಿ. ನಿಮ್ಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು, ಕೆಲವು ಅಡಿಕೆ ಸಸಿಗಳು ಕೊಳೆ ರೋಗಕ್ಕೆ ತುತ್ತಾಗಿರ್ತಕ್ಕಂಥದ್ದು, ಹಾಗೇನೆ ಕೆಲವು ಅಡಿಕೆ ಸಸಿಗಳಲ್ಲಿ ಎಲೆಗಳು ಹಳದಿ ಬಣ್ಣಕ್ಕೆ ತಿರುಗಿದೆ. ಅದೇ ರೀತಿಯಾಗಿ ಚುಕ್ಕಿ ರೋಗ ಕೂಡ ಆವರಿಸ್ಕೊಂಡಿರುವಂತದನ್ನ ನೀವು ಇಲ್ಲಿ ನೋಡ್ಬೋದು. ಈ ರೀತಿ ಸಮಸ್ಯೆ ಕೇವಲ ಅಡಿಕೆ ಸಸಿಗಳಿಗೆ ಅಂತಲ್ಲ, ನಾವು ನರ್ಸರಿ ಮಾಡಿ ಬೆಳೀತಕ್ಕಂತ ಕಾಫಿ ಗಿಡಗಳಿರ್ಬೋದು, ಏಲಕ್ಕಿ ಸಸಿಗಳಿರ್ಬೋದು, ಹಾಗೇನೆ ಮೆಣಸು ಬಳ್ಳಿಗಳಾಗ್ಬೋದು, ಪ್ರತಿಯೊಂದಕ್ಕೂ ಕೂಡ ಈ ರೀತಿಯಾದ ಸಮಸ್ಯೆ ಸಾಮಾನ್ಯವಾಗಿ ಕಂಡು ಬರುತ್ತೆ. ಈ ಸಮಸ್ಯೆಗೆ ಪರಿಹಾರ ಏನು, ಯಾವ ಔಷಧಿ ಸಿಂಪಡಣೆ ಮಾಡಬೇಕು, ಹಾಗೇನೆ ಎಷ್ಟು ಪ್ರಮಾಣದಲ್ಲಿ ಸಿಂಪಡಣೆ ಮಾಡಬೇಕು ಅನ್ನೋದನ್ನ ನಾನು ಈ ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅವರು ಸಬ್ಸ್ಕ್ರೈಬ್ ಆಗಿ ಹಾಗೆ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಮೊದಲಿಗೆ ಆಲ್ವಿನ್ ಟಾಪ್ಲೆಸ್ ಇದು ಟ್ವೆಂಟಿ ಗ್ರಾಮ್ಸ್, ನೇಟಿವೋ ಇದು ಟೆನ್ ಗ್ರಾಮ್, ಹಾಗೆ ಮಂತ್ರ ಇದು ಫೈವ್ ಗ್ರಾಮ್. ಅದ್ರ ಜೊತೆಗೆ ಬ್ರ್ಯಾಂಡ್ ಅಂತ ಇದು ಒಂದು ಲಿಕ್ವಿಡ್ ಆಗಿರುತ್ತೆ. ಇದು fifty M L per bottle ಇರುತ್ತೆ. ಇದನ್ನ ಟೆನ್ ಎಮ್ ಎಲ್ ಹಾಕೋಬೇಕು. ನಾವು ನೋಡಿದಂತ ಈ ಮೆಡಿಸಿನ್ಗಳೇನಿತ್ತು ಅದನ್ನೆಲ್ಲಾನು ಕೂಡ ಒಂದೇ ಬಕೆಟ್ ನಲ್ಲಿ ನಾವು ಹಾಕೋಬೇಕು ಫಸ್ಟ್. ಯಾಕಪ್ಪ ಅಂದ್ರೆ ಇದು ಎಲ್ಲ ಒಂದೇ ಸಮನಾಗಿ ಮಿಕ್ಸ್ ಆಗೋದಕ್ಕೋಸ್ಕರ ನಾವು ಈ ರೀತಿಯಾಗಿ ಮಾಡ್ತೀವಿ. ಹಾಗೆ ಆ ಮಿಕ್ಸ್ ಏನಿತ್ತು ಪೌಡ್ರು ಅದಕ್ಕೆ ಎಷ್ಟು ಬೇಕಷ್ಟು ಸ್ವಲ್ಪ ನೀರು ಹಾಕೊಂಡು ಒಂದು ಕೋಲ್ ಮುಖಾಂತರ ಮಿಶ್ರಣ ಮಾಡ್ಕೋಬೇಕು. ಹಾಗೆ ಮಿಕ್ಸ್ ಆದಂತ ಈ ಮಿಶ್ರಣ ಏನಿದೆ ಇದನ್ನ ನಾವು ನಮ್ಮಲ್ಲಿ ಇರ್ತಕ್ಕಂಥ ಹದಿನೈದು ಲೀಟರ್ ಕ್ಯಾನಿಗೆ ಹಾಕೊಳ್ತೀವಿ. ನಂತರ ಈ ಸಸಿಯ ಎಲೆಗಳೇನಿರುತ್ತೆ, ಎಲೆ ಸಂಪೂರ್ಣವಾಗಿ ನೆನೆಯೋ ರೀತಿಯಲ್ಲಿ ಮೇಲ್ಭಾಗ ಹಾಗೂ ಎಲೆಯ ತಳಭಾಗಕ್ಕೆ ಸಂಪೂರ್ಣವಾಗಿ ಸ್ಪ್ರೇ ಮಾಡಬೇಕು. ಹಾಗೇನೆ ಇಲ್ಲಿ ನೀವು ನೋಡ್ಬೋದು, ಇದು ಕೊಳೆ ರೋಗಕ್ಕೆ ತುತ್ತಾಗಿರ್ತಕ್ಕಂಥ ಸಸಿ. ಅದಕ್ಕೆ ಆ ಕಾಂಡದ ಮುಖಾಂತರ ಬುಡಕ್ಕೆ ಒಂದು ಐದು ಎಮ್ ಎಲ್ ಔಷಧಿ ಇಳಿಯೋ ರೀತಿಯಲ್ಲಿ ನೋಡಿ ಈ ಮಾದರಿಯಲ್ಲಿ ನಾವು ಸ್ಪ್ರೇ ಮಾಡಬೇಕು. ಯಾಕಪ್ಪ ಅಂದ್ರೆ ಈ ಕೊಳೆ ರೋಗ ಬಂದಿರತಕ್ಕಂತ ಗಿಡ ಏನಿದೆ ಇದು ಸ್ವಲ್ಪ ಗ್ರೀನ್ ಆಗಿ ನಮಗೆ ಕಾಣಿಸ್ತಾ ಇರೋದ್ರಿಂದ ಇದು ಉಳಿಯುವಂತ ಚಾನ್ಸಸ್ ಇರುತ್ತೆ. ಹಾಗೇನೆ ನೋಡಿ, ಇದು ಸಂಪೂರ್ಣವಾಗಿ ಕೊಳೆ ರೋಗಕ್ಕೆ ತುತ್ತಾಗಿದೆ, ಇದು ಉಳಿಯುವಂತ ಚಾನ್ಸಸ್ ಕಡಿಮೆ ಇದೆ. ನಾವು ಈ ಔಷಧಿ ಸ್ಪ್ರೇ ಮಾಡಿ ಎಂಟರಿಂದ ಹತ್ತು ದಿನ ಕಳೆದ ನಂತರ ನಮಗೆ ಈ ರೀತಿಯಾಗಿ ಸಸಿಗಳು ಕಾಣಿಸುತ್ತೆ. ಅಂದ್ರೆ ತುಂಬಾ ಹಳದಿಯಾದಂತ ಎಲೆ ಏನಿತ್ತು ಅದು ಒಣಗಿದ ರೀತಿ ಕಾಣಿಸುತ್ತೆ. ಹಾಗೇನೆ ಸ್ವಲ್ಪ ಮಟ್ಟಿಗೆ ಹಳದಿ ಬಣ್ಣಕ್ಕೆ ತಿರುಗದಂತ ಎಲೆಗಳು ಏನಿತ್ತು ಅದು ಹಸಿರಾಗಿ ಕಾಣಿಸುತ್ತೆ. ಹಾಗೇನೆ ಕೊಳೆ ರೋಗಕ್ಕೆ ಸ್ವಲ್ಪ ಪ್ರಮಾಣದಲ್ಲಿ ತುತ್ತಾದಂತ ಸಸಿಗಳು ಮಾತ್ರ ಉಳ್ಕೊಂಡಿದೆ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ಅವರು ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಆದಷ್ಟು ಶೇರ್ ಮಾಡಿ. Thank you.